power sharing, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಎಂಬ ವಿಚಾರ.
ಸರ್, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ನ ಸರ್ಕಾರಕ್ಕೆ, ಕಾಂಗ್ರೆಸ್ನ ನಾಯಕರಿಗೆ ಸ್ವಲ್ಪ ಕಿಂಚಿತ್ತೂ ಮಾನ ಮರ್ಯಾದೆ ಇರ್ತ ಅಂತಕ್ಕಂಥದ್ದಿಲ್ಲ ಸರ್.
ಹ್ಮ್
ಯಾಕೆ ಜನಸಾಮಾನ್ಯರು ಹೇಳ್ತಕ್ಕಂಥ ಮಾತಿದು.
ಹ್ಮ್
ಯಾತಕ್ಕೆ ಅಂದರೆ ಇವತ್ತು ಅಧಿಕಾರ ಬಂದಾಗಲಿಂದನೂ ಕೂಡ ಬಹುಮತದ ಸರ್ಕಾರ ಬಂದಿದ್ದರೂ ಕೂಡ ಇವರು ಅಧಿಕಾರ CM ಗಾದಿಗೋಸ್ಕರ, DCM ಹುದ್ದೆಗೋಸ್ಕರ ಮತ್ತು ಕರ್ನಾಟಕ ಕಾಂಗ್ರೆಸ್ ಪ್ರದೇಶದ ಅಧ್ಯಕ್ಷರ ಗಾದಿಗಾಗಿ ನಡೆದಿರ್ತಕ್ಕಂಥ ಚರ್ಚೆ ಇದೆಯಲ್ಲ, ಅದರಲ್ಲಿ ಅರ್ಧ, ಅದರಲ್ಲಿ 10% ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಿಲ್ಲ.
ಹ್ಮ್ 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 ಹ್ಮ್
ಇದನ್ನು ಎಲ್ಲ ನಾಗರಿಕರು ಗಮನಿಸ್ತಿದ್ದಾರೆ. ಜೊತೆಗೆ ಇವತ್ತು ಏನೊಂದು ಕಾಂಗ್ರೆಸ್ನಲ್ಲಿರ್ತಕ್ಕಂತಹ ಒಂದು ಒಳಜಗಳ ಅಂತ ಹೇಳ್ತೀವಿ, ಇವರು ನಮಗೆ ನೀವು power sharing ಏನಾದರೂ ಮಾಡ್ಕೊಳ್ಳಿ, ಇದನ್ನು ನಾವು ಯಾರಾದರೂ ಕೇಳಿದ್ರ? ಮತ್ತು ನಮಗೆ ಕಾಂಗ್ರೆಸ್ನ ವಕ್ತಾರರು ಹೇಳ್ತಾ ಇದ್ರು ಇದು ಮಾಧ್ಯಮಗಳ ಸೃಷ್ಟಿ ಅಂತ. ಏನು ರೀ ನೀವು ಹೇಳ್ತಕ್ಕಂಥದ್ದು ಅರ್ಥ ಇದೆಯಾ? ಯಾಕೆಂದರೆ ಯಾರಾದರೂ ನೀವು CM ಹತ್ರ ಆಗಲಿ, DCM ಅವ್ರ ಹತ್ರ ಆಗಲಿ, ಸನ್ಮಾನ್ಯ ರಂಗನಾಥ್ ಅವ್ರ ಹತ್ರ ಆಗಲಿ, ಮತ್ತು ಏನು ಎಲ್ಲ ನಾಯಕರುಗಳು, ಎಲ್ಲ ಸಚಿವರು, ಎಲ್ಲ MLAಗಳು ಕೊಟ್ಟಿದ್ರು ಹೇಳಿಕೆನ ನೀವು ಯಾರಾದರೂ ಹೋಗಿ ಕೇಳಿದ್ರ? ಅವ್ರುಗಳು ಹೇಳ್ತಕ್ಕಂಥದ್ದು ತಾನೇ. ಜೊತೆಗೆ ಸನ್ಮಾನ್ಯ DK Shivakumar ಒಂದ್ಸರಿ ಹೇಳಿದರು, ಹೌದು ಅದು ನಮ್ಮಲ್ಲಿ ಒಡಂಬಡಿಕೆ ಒಪ್ಪಂದ ಆಗಿದೆ ಅಂತಕ್ಕಂಥದ್ದನ್ನು ಎಲ್ಲರೂ ನೋಡಿದ್ದಾರೆ. ಮತ್ತು ಯಾವ ರೀತಿ ಸಮರ್ಥನೆ ಮಾಡ್ಕೋತಾರೆ?
ಹ್ಮ್
ಜೊತೆಗೆ ಮೊನ್ನೆ ಚಾಮುಂಡಿ ಒಂದು ದಸರಾ ಜಂಬೂ ಸವಾರಿ ಸಮಯದಲ್ಲಿ ಚಾಮುಂಡೇಶ್ವರಿ ಒಂದು ಮೆರವಣಿಗೆ ಸಂದರ್ಭ ಮುಗಿದ ನಂತರ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನೇ ಇರ್ತೀನಿ ರೀ, ನಾನೇ ಮುಂದಿನ ವರ್ಷ ದಸರಾ ಉದ್ಘಾಟನೆ ಮಾಡ್ತೀನಿ ಅಂತೇಳಿ.
ಹ್ಮ್ ಹ್ಮ್
ಅದನ್ನು ಯಾರಾದರೂ ಬೇಡ ಅಂತ ಹೇಳಿದ್ರ?
ಹ್ಮ್
ಯಾಕೆ ಈ ರೀತಿಯಾದಂಥ ಒಂದು ನಿಮ್ಮ ನಿಮ್ಮ ನೋಡಿ, ಒಂದು ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಈ ಕಾಂಗ್ರೆಸ್ ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ವಿಫಲ ಆಗಿದೆ.
ಹ್ಮ್
ಜನರನ್ನು ಇವರು ಒಂದು ಭ್ರಷ್ಟಾಚಾರ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ, ಜೊತೆ ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ ಆಗಿದೆ.
ಓಕೆ. ಹ್ಮ್
ಅದನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಇವರಲ್ಲಿ ಅಂತಕ್ಕಂತಹ ಒಂದು ನಾಟಕಗಳನ್ನು ಸೃಷ್ಟಿ ಮಾಡಿದ್ದಾರೆ.
ಹ್ಮ್ ಓಕೆ.
ನೋಡಿ, ಒಂದು ಹೇಳ್ಬೇಕಂತಂದರೆ ಆ ಚಾಮುಂಡಿ ಮಾತೆ ಕೂಡ ಅವ್ರನ್ನ ಕ್ಷಮಿಸಿಲ್ಲ. ತೆಂಗಿನಕಾಯಿ ಕೂಡ ನೋಡ್ಬೋದು ನೀವು, ನಮಗೆ ತುಂಬ ಬೇಜಾರಾಯಿತು, ಯಾಕಪ್ಪ ಅಲ್ಲೂ ಕೂಡ ಇವರು ಈ ಥರ ಮಾಡ್ಕೋತಿದ್ದಾರಂತೆ.
ಹ್ಮ್
ಒಂದು ತೆಂಗಿನಕಾಯಿ ಹೊಡೆದಕ್ಕೆ ಕೂಡ ಅವ್ರಿಗೆ ಬಿಟ್ಟಿಲ್ಲ ಅಂದರೆ ಇವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರ ದೇವರು ಕೂಡ ಇಷ್ಟ ಆಗಿಲ್ಲ.
ಓಕೆ
ಇನ್ನಾದರೂ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ನಾಯಕರು. ಜೊತೆಗೆ ಸರ್ ಇನ್ನೊಂದು ಹೇಳ್ತೀನಿ, ಇವರು ನಾನು ಇನ್ನೊಂದು ಹೇಳ್ಬೇಕಂದ್ರೆ, ಇವರು ನನಗೆ ಒಂದು ಸನ್ಮಾನ್ಯ DK Shivakumar ಅವರಿಗೆ ಅಭಿವೃದ್ಧಿ ವಿಷಯ ಬಂದಾಗ 13,000 ಗುಂಡಿಗಳೆಲ್ಲ ಇದೀವಿ ಮುಚ್ಚಿದ ಕೇಳಿದೀವಿ ಅಂತಾರಲ್ಲ ಸರ್, ಗುಂಡಿಗಳು ಏನಕ್ಕೆ ನೀವು ಲೆಕ್ಕ ಹಾಕ್ತೀರಿ?
ಓಕೆ. ಹ್ಮ್ ಹ್ಮ್
ಪೂರ್ತಿ ರಸ್ತೆನ ಯಾಕೆ ಮಾಡಬಾರ್ದು? ದುಡ್ಡು ಏನು ಮಾಡ್ತಾ ಇದ್ದೀರಿ ನೀವು?
ಓಕೆ ಓಕೆ.
ಕಳೆದ ಬಾರಿ 35,000 ಕೋಟಿ ಬ್ರ್ಯಾಂಡ್ ಬೆಂಗಳೂರಿಗೆ ಅಂತೇಳಿ ಬಜೆಟಲ್ಲಿ ತೊಗೊಂಡ್ರೆ ಆ ದುಡ್ಡು ಏನಾಯಿತು? ಮತ್ತು ಕಳೆದ ಬಾರಿ ಇದೆರಡನೇ ಸರಿ ಬಜೆಟಲ್ಲಿ ತೊಗೊಂಡ್ರೆ ಏನು ಮಾಡ್ತೀರಿ ದುಡ್ಡು ನೀವು? ಜನಗಳಿಗೆ ಯಾರು ಲೆಕ್ಕ ಕೊಡ್ತಾ ಇದ್ದೀರಾ? ಇದೇ ಸನ್ಮಾನ್ಯ MT Krishnappa Vidhana Soudha ಹೇಳಿದ್ರು, ಕೊಡ್ರಿ ಲೆಕ್ಕನ, ಕೊಡೋದು ಶ್ವೇತಪತ್ರ ಹೊಡೆಸ್ರಿ ನೀವು, ಜನಗಳಿಗೆ ಅರ್ಥ ಆಗಲಿ, ನಿಮ್ಮ ಲೂಟಿ ಏನಂತ ಗೊತ್ತಾಗಲಿ ಅಂತ ಹೇಳಿದ್ರು. ಪ್ರತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥ ತಾಂಡವಾಡ್ತಾ ಇದೆ. ಕಾಂಗ್ರೆಸ್ನ ಶಾಸಕರು ಇವತ್ತು ಎಷ್ಟು ಜನ ಜೈಲಿಗೆ ಹೋಗಿ ಬಂದಿದ್ದಾರೆ, ಹೋಗೋದಕ್ಕೆ ರೆಡಿ ಇದ್ದಾರೆ. ಕೆಲವೊಂದು ಅವರವರ ಕಾರಣಗಳಿಂದ ಅವರ ವೈಯಕ್ತಿಕ ಏನು ನಡೀತಾ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ ಜನಕ್ಕೆ.
ಹ್ಮ್
ಆದರೆ ಇದನ್ನು ನೋಡ್ಬೇಕು ಸರ್ ಈ ಜನ.
ಹ್ಮ್
ಮತ್ತೆ ಕಾಂಗ್ರೆಸ್ ಸರ್ಕಾರ ನಾಯಕರು ಯಾವ ರೀತಿ ಸಮರ್ಥನೆ ಮಾಡ್ಕೋತಾರೋ ಭಗವಂತನಿಗೆ ಮಾತ್ರ ಗೊತ್ತು. ಯಾಕೆ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ನಮ್ಗೇನಿಲ್ಲ, ನಮ್ಮದು ಬಿಡ್ರಿ, ನಮ್ದು ಹೈಕಮಾಂಡ್ ಇರುತ್ತೆ ಅಂತ ಒಂದು ಕಡೆ ಹೇಳ್ತಾರೆ.
ಓಕೆ. ಹ್ಮ್
ಇಲ್ಲ ನಮ್ಮ ನಾಯಕರೇ CM ಆಗ್ಬೇಕಂತ ಸನ್ಮಾನ್ಯ ರಂಗನಾಥರು ಹೇಳ್ತಾರೆ.
ಹ್ಮ್
ಸನ್ಮಾನ್ಯ ನೋಡಿ ರಾಜಣ್ಣವರು ಆಗಸ್ಟ್ ಕ್ರಾಂತಿ ಅಂತ ಹೇಳಿದ್ರು, ಏನಾಯಿತು?
ಹ್ಮ್
ಕ್ರಾಂತಿ ಆಯಿತು. ಈಗ ನೆಕ್ಸ್ಟ್ 100% ನವೆಂಬರ್ ಕ್ರಾಂತಿ ಆಗೋದು ನಿಜ ಸತ್ಯ ಸರ್.
ಹ್ಮ್ ಓಕೆ ರವೀಶ್ ಅವರೇ, ನವೆಂಬರ್ ಕ್ರಾಂತಿ ಆಗುತ್ತೆ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ ಅಂತ ಯಾವ ರೀತಿಯಾಗಿ ನೋಡ್ತಾ ಇದ್ರೆ ಆಮ್ ಆದ್ಮಿ ಪಕ್ಷದ ಸ್ಟ್ಯಾಂಡ್?
ಸರ್, ಇದು ಹೆಂಗಾಗಿದೆ ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಕಾಂಗ್ರೆಸ್ಸೇ ಸೋಲ್ಸೋದು.
ಹ್ಮ್
ಯಾಕೆಂದರೆ ಇವ್ರದ್ದು ಯಾವಾಗಲೂ ಹಂಗೇನೆ, ಇದು ಸತ್ಯ ಕೂಡ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅವರೇ ಶತ್ರುಗಳು, ಅವರು ಕಾಂಗ್ರೆಸ್ ಅವರೇ ಶತ್ರುಗಳು, ಬೇರೆಯವ್ರಿಗಿಂತ ಜಾಸ್ತಿ ಅವರಲ್ಲೇ ಅವ್ರ ಶತ್ರುಗಳು ಜಾಸ್ತಿ ಇದೆ.
ಕಾಂಗ್ರೆಸ್ಗೆ ಕಾಂಗ್ರೆಸ್ಸೇ ಶತ್ರು. ಹ್ಮ್
ಪ್ರತಿ ಸರಿ ನೋಡಿ ಇವ್ರದ್ದು ಏನಿರೋ ಯಾವಾಗಲೂ ಬಣ ಬಡಿದಾಟ, ಅವರವ್ರ ಮೇಲೆ ಅವರವರೇ ಕೆಸರರ ಚಾಟ ಮಾಡ್ಕೊಳ್ಳೋದು, ಅಂದರೆ ದ್ವಂದ್ವ ಹೇಳಿಕೆಗಳು ಕೊಡೋದು ಜಾಸ್ತಿ ಇವರು.
ಹ್ಮ್ ಹ್ಮ್
ಒಂದು ಸರಿ ಹೇಳ್ತಾರೆ, ಇಲ್ಲ ನಮಗೆ ಇದು ಅಧಿಕಾರ ಹಂಚಿಕೆ ಆಗಿದೆ, ಅದು ಅಧಿಕಾರ ಹಂಚಿಕೆ ಪ್ರಕಾರ ಮಾಡಬೇಕು, ಆಗಬೇಕು, ಆ ಥರ ಹೇಳ್ತಾರೆ. ಇನ್ನೊಂದು ಕಡೆ ಅಧಿಕಾರ ಹಂಚಿಕೆ ಮಾತೇ ಇಲ್ಲ.
ಹ್ಮ್ ಹ್ಮ್
ಅಧಿಕಾರ ಹಂಚಿಕೆ ಅನ್ನೋದು ಕೇವಲ ವಿರೋಧ ಪಕ್ಷಗಳು ಮತ್ತು ಮಾಧ್ಯಮಗಳ ಒಂದು ಸೃಷ್ಟಿ, ಇದು ನಮ್ಮ ಸೃಷ್ಟಿ ಅಲ್ಲ.
ಸೃಷ್ಟಿ,
ಅಂದರೆ ಜನರಿಗೆ ಇವರು ಸರಿಯಾದ ಮಾಹಿತಿ ಮೊದಲಿನಿಂದಲೂ ಕೊಡ್ತಾ ಬಂದಿಲ್ಲ.
ಹ್ಮ್
ಕರ್ನಾಟಕ ಇಡೀ ಕಾಂಗ್ರೆಸ್ಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ.
ಹ್ಮ್ ಹ್ಮ್
ಅವರು ತಮ್ಮ ಇಡೀ ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಅವರ ಅಧಿಕಾರ ಇಲ್ಲ, ಈಗ ಅಲ್ಲೆಲ್ಲ ಅಧಿಕಾರವನ್ನು ಮತ್ತೆ ಮರಳು ಪಡಿಬೇಕು ಅಂದರೆ ಕರ್ನಾಟಕ ಅವರು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡೋಕ್ಕೆ ಇಷ್ಟ ಇಲ್ಲ.
ಹ್ಮ್
ನೀವಿಬ್ಬರು ಹೆಂಗನ ಕಿತ್ತಾಡ್ಕೊಳ್ಳಿ,
ಹ್ಮ್
ಇಷ್ಟೆಲ್ಲ ಲೂಟಿ ಮಾಡಿ ಒಟ್ಟು ಅಧಿಕಾರ ಬೇಕು.
ಏನಾದರೂ ಮಾಡ್ಕೊಳ್ಳಿ, ನಮಗೆ ಅಧಿಕಾರ ಬೇಕು.
ಹ್ಮ್
ಈಗ ಒಂದೇ ಎರಡು, ಅದರಲ್ಲೂ ಪವರ್ಫುಲ್ ಸ್ಟೇಟ್ ಕರ್ನಾಟಕ, ಇಡೀ ಇಂಡಿಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಎಕನಾಮಿ ಬರೋ ಅಂಥ ಸ್ಟೇಟ್.
ಹ್ಮ್ ಹ್ಮ್
ಇದನ್ನು ಬಿಟ್ಕೊಡೋಕೆ ಅವ್ರಿಗೆ ಇಷ್ಟ ಇಲ್ಲ. ಅದರಲ್ಲಿ ಇನ್ನೊಬ್ಬರು ನಮ್ಮ BJP ಅವರು ಒಂದು ಹೇಳಿದರು, ಕರ್ನಾಟಕದಿಂದ ಲೂಟಿ ಹೊಡಿತಾರೆ, ATM ಮಾಡ್ಕೊಂಡಿದ್ದಾರೆ ಅಂತ.
ಹ್ಮ್ ATM.
ಅದು ಒಂದು ಕಡೆ ಮ್ಯಾಚ್ ಆಗುತ್ತಾ ಇದೆಯೇನೋ ಅಂತ ಹೇಳ್ಬೋದು. ಯಾಕೆ ಅಂದರೆ ಇವರು ಅದನ್ನು ಸರಿಯಾಗಿ ಒಂದು ವೇಳೆ ಅದು ನಡೀತಾ ಇದೆ ಅಂತಂದರೆ ಇವರನ್ನೂ ಅವ್ರದ್ದು ತಪ್ಪಿದೆ, ಅವರು ಆರಾಮಾಗಿ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರದ್ದೇ ಇದೆ, ಅವರು ಅದನ್ನು ಪರೀಕ್ಷೆ ಮಾಡಿ ಎಲ್ಲೆಲ್ಲಿ ಹಣ ದುರ್ಬಳಕೆ ಆಗ್ತಾ ಇದೆ ಎಲ್ಲದಕ್ಕೂ ED ತಗೊಂಬರ್ತಾರಲ್ಲ, ಅದೇ ಥರ ED ತಗೊಂಡು ಅವರನ್ನು ಅದನ್ನು ತಪ್ಪುಗಳು ಕಂಡುಹಿಡಿದು ಸರಿ ಮಾಡಿ ಸರ್ಕಾರಕ್ಕಾಗೋ ಬಕ್ಕಸನ್ನು ಸರಿದೂಗಿಸ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ನಡೀತಾ ಇರೋದು ನವೆಂಬರ್ ಕ್ರಾಂತಿ ಅನ್ನೋದಿದೆಯಲ್ಲ, ನವೆಂಬರ್ ಕ್ರಾಂತಿನೂ ಆಗಲ್ಲ, ಏನೂ ಆಗಲ್ಲ.
ಹ್ಮ್
ಇದು ಸುಮ್ಮನೆ ಜನರಿಗೆ ದಾರಿ ತಪ್ಪಿಸೋಕ್ಕೋಸ್ಕರ, ಜನರ ಈ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗಿರೋದ್ರಿಂದ ಜನರನ್ನು ದೃಷ್ಟಿಕೋನನ ಒಂದು ಕಡೆಯಿಂದ ಬೇರೆಂದು ಕಡೆಗೆ ತಗೊಂಡೋಗಿಬಿಟ್ಟು ಜನಗಳಿಗೆ ಮಂಕುಬೂದಿ ಎರಚ್ತಾರೆ ಬಿಟ್ಟರೆ ಯಾವ ಕ್ರಾಂತಿನೂ ಆಗಲ್ಲ, ಏನೂ ಆಗಲ್ಲ.
ಹ್ಮ್
ಹಿಂಗೆ 5 ವರ್ಷ ನಡ್ಕೊಂಡೋಗುತ್ತೆ, ಇನ್ನೂ 2.5 ವರ್ಷ ನಮ್ಮ ರಾಜ್ಯನ ಹಾಳು ಮಾಡ್ತಾರೆ.
ಹ್ಮ್ ಓಕೆ.
ಗುಂಡಿ ಗೂದ್ರಗಳು ಮುಚ್ಚಕ್ಕಾಗ್ತಾ ಇಲ್ಲ ಇವ್ರಿಗೆ, ರಸ್ತೆ ಚರಂಡಿಗಳನ್ನ ಸರಿ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್
ಒಂದು ರಸ್ತೆ ಆಗಿದ್ರೆ 6 ತಿಂಗಳವರೆಗೂ ಅದನ್ನು ಗುಂಡಿ ಚರಂಡಿ ಮುಚ್ಚುತ್ತಾ ಇಲ್ಲ.
ಹ್ಮ್
ಅದ್ರ ಬಗ್ಗೆ ಇವರು ಗಮನ ಹರಿಸ್ತಾ ಇಲ್ಲ. ಇವರು ಏನಿದ್ರು ಜನಗಳಿಗೆ ಒಂದು ಮನರಂಜನೆ ಕಾರ್ಯಕ್ರಮ ಕೊಡೋರಲ್ಲಿ ನಿಸ್ಸೀಮರಾಗಿದ್ದಾರೆ.
ಓಕೆ.
ತತ್ಕ್ಷಣ ಇವರು ಅದನ್ನು ತಿದ್ದುಕೊಂಡು ಬೆಂಗಳೂರನ್ನ ಇಮ್ಮಿಡಿಯೇಟಾಗಿ ತತ್ಕ್ಷಣಕ್ಕೆ ಇವರು ಚುನಾವಣೆ ನಡೆಸಿ BBMP ಅಥವಾ GB ಏನು ಮಾಡಿದ್ದಾರೆ ಅಲ್ಲಿ ಏನು ಬೇಕು, ಜನಪ್ರತಿನಿಧಿಗಳು ಬೇಕು.
ಹ್ಮ್ ಹ್ಞೂ ಹ್ಞೂ
ಈ ಜನಪ್ರತಿನಿಧಿಗಳು ಇಲ್ಲದೇ ಇರೋದ್ರಿಂದ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ. ಅವ್ರು ಆಡಿದ್ದೇ ಆಟ ಹೂಡಿದ್ದೆ ಲಗ್ಗೆ ಅನ್ನಂಗೆ ಆಗ್ಬಿಟ್ಟಿದೆ.
ಹ್ಞೂ
ಇವ್ರು ಇಮ್ಮಿಡಿಯೇಟಾಗಿ ಅಭಿವೃದ್ಧಿ ಕೆಲಸ ಮಾಡಿ. ಇವ್ರು ಯಾರು ಬರಲಿ ಮುಖ್ಯಮಂತ್ರಿ, ನಮ್ಗೆ ಏನು ಅದರಿಂದ ಅಭ್ಯಂತರ ಇಲ್ಲ, ಅದರಿಂದ ಉಪಕಾರನೂ ಇಲ್ಲ, ಅನಾನುಕೂಲನೂ ಇಲ್ಲ. 2.5 ವರ್ಷ ಇವ್ರು ಮುಗಿಸ್ಕೊಂಡು ಹೋದರೆ ಸಾಕು.
ಓಕೆ.